ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ಅಬ್ಬಾ, ದೊಡ್ಡ ಸಹಾಯ ಮಾಡಿಬಿಟ್ರಿ, thanks ಎಂದು ಅವಳ ಕೈ ಹಿಡಿದು ಮೆಲ್ಲಗೆ ಟೇಬಲ್ ಬಳಿ ಕರೆದುಕೊಂಡು ಬಂದ ಸಂತೋಷ್. ರೀ ಪಿ ಟಿ ಮೇಷ್ಟ್ರೆ, ಕಣ್ ತೆಗೆಯೋದಾ ಎಂದು ಕೇಳಲು ಸಿಕ್ಕಾಪಟ್ಟೆ ಆತ್ರ ನಿಮಗೆ, ಆಯಿತು ಈಗ ತೆಗೀರಿ ಎಂದ. ತಕ್ಷಣ ಕಣ್ಣು ಬಿಟ್ಟು ಟೇಬಲ್ ಕಡೆ ನೋಡಲು ಕೇಸರಿ ಬಾತ್ ಮೇಲೆ I love you ಎಂದು ಗೋಡಂಬಿ ದ್ರಾಕ್ಷಿಯಲ್ಲಿ ಬರೆದು ಅದರ ಪಕ್ಕ ಒಂದು ಗಿಫ್ಟ್ ಬಾಕ್ಸ್ ಇಟ್ಟಿದ್ದನು. ನೋಡ್ತವಳಿಗೆ ತುಂಬ ಖುಷಿಯಾಗಿತ್ತು. ಆ ರೀತಿಯ ಸಿಹಿಯಾದ ಸರ್ಪ್ರೈಸ್ ಕಂಡು I love you to ಮೇಷ್ಟ್ರೆ ಎಂದು ಅವನನ್ನು ಅಪ್ಪಿದಳು. Thanks ಅಮ್ಮು ಎಂದವನು ಗಿಫ್ಟ್ ಅವಳ ಕೈಗಿಟ್ಟು, ನಾನು ನಿಮಗೆ ಒಂದು ಸ್ಮಾಲ್ ಗಿಫ್ಟ್ ಕೊಟ್ಟು ಪ್ರಪೋಸ್ ಮಾಡಬೇಕು ಅನ್ನಿಸ್ತು. ಸೊ ಈ ಪಿ ಟಿ ಮೇಷ್ಟ್ರು ಕಡೆಯಿಂದ ಒಂದು ಸಣ್ಣ ಗಿಫ್ಟ್ ನಿಮಗಾಗಿ, ಪ್ಲೀಸ್ ಪ್ರೀತಿಯಿಂದ ತೆಗೀರಿ ಎಂದಾಗ ಖುಷಿಯಿಂದ ತೆರೆಯುತ್ತಾಳೆ. ಒಂದು ಬಂಗಾರದ ಚೈನ್ ಹಾಗೂ ಪೆಂಡೆಂಟ್ ಕಂಡಿತ್ತು. ಅವನ ಕಡೆ ನೋಡಿ, ಏನಿದು ಇಷ್ಟೊಂದು ಕಾಸ್ಟ್ಲಿ ಗಿಫ್ಟ್ ಎನ್ನುವಾಗ ಅವಳ ಕೈಯಿಂದ ಚೈನ್ ಪಡೆದು ತಾನೇ ಅವಳ ಕೊರಳಿಗಾಕುತ್ತಾ, ನಾನು ನಿಮಗೆ ಪ್ರಪೋಸ್ ಮಾಡಿ ಗಿಫ್ಟ್ ಕೊಡಬೇಕು ಅಂದ್ಕೊಂಡಿದ್ದೆ, ಆದರೆ ಅದು ಮಿಸ್ ಆಯಿತು. ಅದಕ್ಕೆ ಇವತ್ತು ನಿಮಗೆ ಈ ಸ್ಮಾಲ್ ಸರ್ಪ್ರೈಸ್ ಕೊಟ್ಟೆ, ಹೇಗಿದೆ, ನಿಮಗೆ ಇಷ್ಟ ಆಯಿತಾ ಎಂದು ಕೇಳಲು ಹಾಗೆ ಕನ್ನಡಿಯ ಕಡೆ ಮುಖ ಮಾಡಿ ತನ್ನ ಕೊರಳು ನೋಡ್ಕೊಳ್ತಾ, ನನ್ನ ಲೈಫ್ನಲ್ಲೇ ಮೊದಲ ಬಾರಿ ಒಬ್ಬರಿಂದ ಗಿಫ್ಟ್ ತಗೊಳ್ತಾ ಇದ್ದೀನಿ, ಇದು ನನ್ನ ಉಸಿರಿರೋವರೆಗೂ ಜೋಪಾನ ಮಾಡ್ತೀನಿ ಎಂದಳು ಕಣ್ಣಲ್ಲಿ ನೀರು ತರಿಸಿಕೊಂಡು. ಆಕೆಗೆ ಆಸ್ತಿ ಅಂತಸ್ತು ಎಲ್ಲ ಇದ್ರೂ ಆಕೆಗೇನು ಬೇಕು ಏನು ಬೇಡ ಎಂದು ಯೋಗಕ್ಷೇಮ ವಿಚಾರಿಸುವ ಅಪ್ಪ ಅಮ್ಮನ ಪ್ರೀತಿ ಇರಲಿಲ್ಲ. ಎಲ್ಲ ಇದ್ದು ಏನೂ ಇಲ್ಲದ ರೀತಿ ಬದುಕುತ್ತಿದ್ದ ಹುಡುಗಿಗೆ ಈ ರೀತಿಯ ಸರ್ಪ್ರೈಸ್ ಉಡುಗೊರೆ ಇದೇ ಮೊದಲು. ಹಾಗೆಲ್ಲ ಯಾಕೆ ಅನ್ಕೊಳ್ತೀರಾ, ಇದು ಸದ್ಯಕ್ಕೆ ಪ್ರಾರಂಭ. ಇನ್ನು ಮುಂದೆ ನಿಮಗೆ ನನ್ನಿಂದ ಈ ರೀತಿಯ ಸರ್ಪ್ರೈಸ್ ಗಿಫ್ಟ್ಸ್ ಜಾಸ್ತಿ ಸಿಗುತ್ತೆ. ನನ್ನ ಖಾಲಿ ಲೈಫ್ಗೆ ಬಣ್ಣ ತುಂಬ್ತಿರುವ ದೇವತೆ ನೀವು. ನಿಮ್ಮನ್ನು ಖುಷಿಯಾಗಿರಿಸೋದು ನನ್ನ ಕರ್ತವ್ಯ. ನಿಮ್ಮ ಮುಂದೆ ಇವೆಲ್ಲ ತೃಣದ ಸಮಾನ ಎಂದ. ಅವನ ಮಾತಿಗೆ ಅಬ್ಬಾ ಬಿಟ್ಟರೆ ಸೋಷಿಯಲ್ ಕ್ಲಾಸ್ ಸ್ಟಾರ್ಟ್ ಮಾಡ್ತೀರಾ ನೀವು, ಸಾರಿ ಮೇಷ್ಟ್ರೆ, ನನ್ನಿಂದ ನಿಮಗೆ ಏನೂ ಗಿಫ್ಟ್ ಕೊಡೋಕ್ಕಾಗಿಲ್ಲ ಎಂದವಳ ನೋಡಿ, ಹೋಗ್ಲಿ ಬಿಡಿ, ಮತ್ಯಾವಾಗಾದರೂ ಕೊಡಿರಂತೆ, ಈಗ ಸಿಹಿ ತಿನ್ನಿರಂತೆ ಬನ್ನಿ ಎಂದಾಗ ವಿಚಿತ್ರವಾಗಿ ನೋಡ್ತಾಳೆ. ಯಾಕ್ರಿ ಏನಾಯಿತು, ಊಟ ಮಾಡೋಣ ಬನ್ನಿ ಎಂದಾಗ, ಕರ್ಮಕಾಂಡ, ನಿಮಗೆ ಚೂರು Romance ಬಗ್ಗೆ ಗೊತ್ತಿಲ್ಲ, ಗಿಫ್ಟ್ ಕೊಡೋಕ್ಕಾಗಿಲ್ಲ ಅಂದರೆ ಹೋಗಲಿ ಬಿಡು ಅಂತೀರಲ್ಲ, ಕೊಡಲೇಬೇಕು ಅಂತ ಹಠ ಮಾಡೋದು ಬಿಟ್ಟು ಎಂದಳು. ಅಯ್ಯೋ ಪಾಪ, ಈ ಸುಡೋ ಬಿಸಿಲಲ್ಲಿ ಗಿಫ್ಟ್ ತಗೊಬನ್ನಿ ಅಂತ ಡಿಮ್ಯಾಂಡ್ ಮಾಡೋಕ್ಕಾಗತ್ತೇನ್ರಿ, ನನಗೆ ನಿಮ್ಮ ಮೇಲೆ ಕಾಳಜಿ ಇದೆ, ನಮ್ಮೂರು ಟ್ಯಾನ್ ಆಗೋದು ನನಗಿಷ್ಟ ಇಲ್ಲ, ಅದು ಅಲ್ಲದೆ ಗಿಫ್ಟ್ಸ್ ಕೇಳಿ ಪಡಿಬಾರ್ದು ಅಲ್ವಾ ಎಂದ. ಅವನದು ಮುಗ್ಧ ಪ್ರೇಮ, ಹೆಚ್ಚು ರೊಮ್ಯಾಂಟಿಕ್ ವ್ಯಕ್ತಿ ಅಲ್ಲ, ಅಥವಾ ಅವೆಲ್ಲ ಬೇಗ ಅವನ ತಲೆಗೆ ಬರಲ್ಲ. ಅಯ್ಯೋ ಎಂದು ಹಣೆ ಚೆಚ್ಕೊಂಡ್ಲು. ರೀ ಅಮ್ಮು, ಏನಾಯಿತು, ಯಾಕ್ರಿ ಹಣೆ ಚೆಚ್ಕೊಳ್ತಾ ಇದ್ದೀರಾ ಎಂದು ಕೇಳಿದವನ ನೋಡಿ, ನೀವು ಪ್ರೀತಿ ವಿಚಾರದಲ್ಲಿ ತುಂಬ ಓದಬೇಕು ಪಿಟಿ ಮೇಷ್ಟ್ರೆ, ಗಿಫ್ಟ್ ಕೇಳಿ ಅಂದರೆ ಹೊರಗಡೆಯಿಂದ ತರೋದ್ರ ಬಗ್ಗೆ ಹೇಳ್ತೀರಲ್ಲ, ಬೇರೇನಾದರೂ ಕೇಳಿ, ಇಲ್ಲೇ ಈಗಲೇ ಕೊಡೋ ಥರ ಎಂದಳು ನುಳಿಯುತ್ತಾ. ಅವಳೇ ಅವನಿಗೆ ಏನು ಬೇಕೋ ಕೇಳಿ ಪಡಿ ಅಂದರೂ ಕೇಳ್ತಾ ಇಲ್ಲಪ್ಪ ಇವನು. ನೀವು ಇಷ್ಟೊಂದು ಕೇಳ್ತಿದ್ದೀರಾ ಅಂತ ಕೇಳ್ತೀನಿ, ಇರಿ ಸರಿ ನೀವೇ ಊಟ ಬಡಿಸಿ ಓಕೆನಾ ಎಂದ. ಇದನ್ನು ಗಿಫ್ಟ್ ಅಂತಾರೇನ್ರಿ ಎಂದು ರಾಗ ತೆಗೆದಳು. ಅನ್ನಲ್ವಾ, ಓ ಹೋಗಲಿ ರಾತ್ರಿಗೆ ನೀವೇ ಅಡುಗೆ ಮಾಡಿ ಎಂದ. ಅದು ಗಿಫ್ಟೇನ್ರಿ ಎಂದು ರಾಗ ತೆಗೆದಳು. ಮತ್ತೆ ನನಗೋಸ್ಕರ ನೀವು ಕಾಫಿ ಮಾಡಿಕೊಡಿ ಓಕೆ ಎಂದ. ಚೂರು ರಸಿಕತೆ ಇಲ್ಲ ನಿಮಗೆ, ಗಿಫ್ಟ್ ಅಂದರೆ ಕಾಫಿ ಊಟ ಅಂತೀರಲ್ಲ, ಮುತ್ತು ಗಿತ್ತು ಬೇಡ್ವಾ ಎಂದು ಅವಳೇ ಬಾಯ್ಬಿಟ್ಟು ಹೇಳಿ ನಾಲ್ಗೆ ಕಚ್ಕೊಂಡು ಅವನ ಕಡೆ ನೋಡಲು ಅವಳ ಕಡೆ ಪ್ರೇಮದ ನೋಟ ಬೀರುತ್ತಾ ಹತ್ರ ಬಂದನು. ಅಂದರೆ ಸುಮ್ಮನೆ ಎಂದು ಆಕೆ ಹೇಳೋ ಮುನ್ನವೇ, ನನ್ನ ಬದುಕಲು ಈ ರೀತಿಯ ಸಂತಸದ ಕ್ಷಣ ಬರುತ್ತೆ ಅಂತ ಆಲೋಚನೆ ಮಾಡ್ದವನಲ್ಲ ನಾನು. ನಾನು ಒಬ್ಬಂಟಿಗಾರಿ, ಪ್ರೀತಿ ಪ್ರೇಮ ಮಾಡೋದನ್ನು ನೇರವಾಗಿ ನೋಡೋಕ್ಕೂ ಮುಜುಗರ ತೋರಿಸ್ತಿದ್ದವನು. ಬೇಸರದಿಂದ ಅಲ್ಲ, ನನಗೆ ಸಂಗಾತಿ ಸಿಗ್ತಾಳೋ ಇಲ್ವೋ ಅನ್ನೋ ಅನುಮಾನದಿಂದ. ಏನೋ ಈ ಮುತ್ತು ಮಗದೊಂದು ಎಲ್ಲ ತುಂಬ ದೂರದ ಮಾತು, ಹೇಗೆ ಕೇಳಬೇಕು ಅನ್ನೋದು ಗೊತ್ತಿಲ್ಲ ನನಗೆ, ಅದರ ಪರಿಚಯವೇ ಇಲ್ಲ. ಆದರೆ ನಿಮ್ಮನ್ನು ಪ್ರೀತಿ ಮಾಡೋಕ್ಕೆ ಶುರು ಮಾಡಿದಾಗಿನಿಂದ ಅವೆಲ್ಲ ಆಸೆಗಳು ನನ್ನಲ್ಲಿ ಜಾಗೃತವಾಗಿದೆ. ಆದರೆ ಹೆಚ್ಚು ಮುಂದುವರಿದು ಅದು ನಿಮಗೆ ಇಷ್ಟವಾಗದೆ ನೀವು ನನ್ನಿಂದ ದೂರ ಹೋದರೆ ಅನ್ನೋ ಭಯ ಕೂಡ ಇದೆ. ಅದಕ್ಕೆ ನಿಮ್ಮಿಂದ ಈಗಲೇ ಅದೆಲ್ಲ ನಿರೀಕ್ಷೆ ಮಾಡೋಕ್ಕೆ ಹೆದರಿದೆ ಎಂದವನ ನೋಟದಲ್ಲಿ ಅವಳ ಮೇಲಿರೋ ಅವಳ ಮೇಲಿನ ನಿರ್ಮಲವಾದ ಪ್ರೀತಿ ಕಂಡಳು ಅಮ್ಮು. ಹಾಗೆ ಅವನ ಕೈ ಹಿಡಿದು, ಪ್ರೀತಿ ಮೇಷ್ಟ್ರೆ, ನೀವು ನನ್ನ ಮನ್ಸಾರೆ ಪ್ರೀತಿ ಮಾಡ್ತಾ ಇದ್ದೀರಾ, ಮತ್ತು ನಾನು ಕೂಡ. ಒಳ್ಳೆ ಸಮಯ ನೋಡಿ ಮದುವೆ ಕೂಡ ಆಗೋಣ ಅಂತಲೂ ಆಲೋಚನೆ ಮಾಡಿದ್ದೀವಿ. ಒಂದು ಮುತ್ತು ಕೊಟ್ಟರೆ ಅಥವಾ ತಗೊಂಡ್ರೆ ಮಕ್ಕಳಾಗಲ್ಲ, ಅಥವಾ ನೀವೇನು ಹನಿಮೂನ್ ಆದ್ಮೇಲೆ ಮದುವೆ ಆಗೋಣ ಅಂತ ನನ್ನ ಪೀಡಿಸ್ತಿಲ್ಲ ಅಲ್ವಾ? ಒಂದು ಮುತ್ತು ಕೊಡೋದ್ರಲ್ಲಿ ತಗೊಳ್ಳೋದ್ರಲ್ಲಿ ತಪ್ಪೇನು? ನಾಳೆ ನಮ್ಮ ಮಕ್ಕಳು ಬೆಳೆದು ದೊಡ್ಡವರಾಗಿ ಮಮ್ಮ ಪಪ್ಪ ನಿಮಗೆ ಮದುವೆ ಮುಂಚೆ ಯಾವಾಗ ಕಿಸ್ ಮಾಡಿದ್ರು ಅಂತ ಕೇಳಿದ್ರೆ ನಾನೇನು ಹೇಳಲಿ? ಒಂದಾದರೂ ಹೇಳ್ಕೊಳ್ಳೋಕೆ ಬೇಕಲ್ವ? ಅದಕ್ಕೆ ನಮ್ಮದು ಒಂದಿರಲಿ ಅಂತ ಕೇಳಿದ್ದು. ಹೋಗಲಿ ಬಿಡಿ ಎಂದು ಕೇಸರಿ ಬಾತ್ ತಿಂತಿದ್ದವಳ ನಡು ಬಳಸಿದವನು, ನೀವಿಷ್ಟು ಧೈರ್ಯ ಕೊಟ್ಮೇಲೆ ನಮ್ಮದು ಒಂದಿರಲಿ ಬಿಡಿ ಹೇಳ್ಕೊಳ್ಳೋಕೆ ಎಂದು ಕೆನ್ನೆಗೆ ಮುತ್ತಿಟ್ಟ. ಅವನ ದಿಢೀರ್ ಬದಲಾವಣೆಗೆ ಕಣ್ಣು ಮಿಟುಕಿಸದೆ ಮರ್ತೋದ್ಲು. ಹಾಗೆ ನಗುತ್ತಾ, ಅಮ್ಮು are you fine? ಕೊಡಿ ಕೊಡಿ ಅಂದು ಕೊಟ್ಟಾದ್ಮೇಲೆ ಈ ರೀತಿ ನಿಂತರೆ ಏನ್ರಿ ಅರ್ಥ, ಏನಾಗ್ತಿದೆ ಎಂದು ಕೇಳ್ತಿದ್ದವನ ಕೆನ್ನಿಗೆ ತಾನೂ ಮುತ್ತಿಟ್ಟಳು. ಅವನಂತೂ ಅಲುಗಾಡದ ಗೊಂಬೆ ರೀತಿ ನಿಂತಿದ್ದ.
ಈಗ ಅರ್ಥ ಆಯ್ತಾ ಮೇಷ್ಟ್ರೆ ಎಂದವಳ ಮಾತಿಗೆ ಸಿಕ್ಕಾಪಟ್ಟೆ ಎಂದ. ಚಾರು ಮನೆಗೆ ಬಂದಾಗ ಲಕ್ಕಿ ಮನೆಗೆ ಬಂದಿರಲಿಲ್ಲ, ಆಫೀಸಿಗೂ ಹೋಗಿಲ್ಲ ಎನ್ನುವುದು ಸ್ಪಷ್ಟವಾಗಿತ್ತು. ಆತ ಸಂತು ಮನೆಯಲ್ಲೂ ಇಲ್ಲವೆಂದು ವಿಚಾರ ಗೊತ್ತಾಗಿತ್ತು. ಮಧ್ಯಾಹ್ನ ಕಳೆದು ಸಂಜೆ ಆಯಿತು, ಸಂಜೆ ರಾತ್ರಿ ಆಯಿತು. ಮನೆಯವರೆಲ್ಲ ಅವಳನ್ನ ಯಾಕೆ ಏನು ಎಂದು ಪ್ರಶ್ನಿಸಲಿಲ್ಲ. ಅವಳು ಸಾನ್ವಿಗೆ ಊಟ ಬಡಿಸಿ ಬಂದು ಲಕ್ಕಿಗಾಗಿ ಕಾಯ್ತಿದ್ದಾಳೆ. ಅವನಿನ್ನೂ ಬಂದಿಲ್ಲ. ಅವಳಲ್ಲಿ ಏನೋ ಭಯ ಶುರುವಾಯಿತು. ರಾಯರ ಕಡೆಗೆ ನೋಡಿ ಕೈ ಮುಗಿದು ಬೇಡ್ತಿದ್ದಾಳೆ. ಲಕ್ಕಿ ಫೋನ್ಗೆ ಕರೆ ಮಾಡ್ತಿದ್ದಾಳೆ. ಆಗಿಂದ ಯಾರೂ ಎತ್ತಲಿಲ್ಲ. ಅವಳ ಮನಸ್ಸು ಈಗ ವಿಚಿತ್ರವಾಗಿ ಕಂಪಿಸೋಕೆ ಶುರು ಮಾಡ್ತು. ಹಲೋ, ಲಕ್ಕಿ here ಎಂದಾಗ, ಬಾಸ್, ಹಳ್ಳಿಯಲ್ಲಿ ವಿಚಾರಿಸಿದಾಗ ಸಾನ್ವಿ ಅವರು ಕಾಳಿಂಗ ಅನ್ನೋರ ಜೊತೆಗೆ ಮದುವೆಗೆ ಒಪ್ಪಿಗೆ ಕೊಟ್ಟಿದ್ರಂತೆ. ಆದರೆ ಅವನು ಸರಿ ಇಲ್ಲ ಅಂತ ಮದುವೆ ಕ್ಯಾನ್ಸಲ್ ಆಯಿತು ಅಂದರು. ಇನ್ನು ಕೆಲವರು ಐವತ್ತು ಲಕ್ಷ ಅವರಮ್ಮ ಸಾಲ ಮಾಡಿ ಮಗಳನ್ನ ಅಡ ಇಟ್ಟಿದ್ದಾರೆ ಅಂತ ಇದ್ದಾರೆ. ಆದರೆ ಸರ್, ಆ ಕಾಳಿಂಗ ಅನ್ನೋನು ದೊಡ್ಡ ಬಿಸ್ನೆಸ್ ಮ್ಯಾನ್ ಅಂತೆ. ಅವನ ಹಿಂದೆ ದೊಡ್ಡ ಗ್ಯಾಂಗ್ ಕೂಡ ಇದೆಯಂತೆ. ಅವನ ವಿರುದ್ಧ ನಿಲ್ಲೋಕೆ ಯಾರೂ ರೆಡಿ ಇಲ್ಲ ಸರ್ ಎಂದು ವಿವರಣೆ ಕೊಟ್ಟರು ಲಕ್ಕಿ ಕಳುಹಿಸಿದ್ದ ಕೆಲಸಗಾರರು. ಓಕೆ ಫೈನ್, ಕಾಳಿಂಗ ಫೋಟೋ ಕಳುಹಿಸಿ, ಹಾಗೆ ನೀವು ವಾಪಸ್ ಬನ್ನಿ ಎಂದು ಕರೆ ತುಂಡು ಮಾಡಿದ. ತಕ್ಷಣ ಫೋಟೋ ಬಂತು. ವಾಟ್ಸಪ್ ತೆರೆದು ನೋಡಿ ಕಾಳಿ ಎಂದು ದೊಡ್ಡದಾಗಿ ಕಣ್ಣು ಬಿಟ್ಟ. ಮುಂದೆ ಈ ಲಕ್ಕಿಗೂ ಆ ಕಾಳಿಗೂ ಏನು ಸಂಬಂಧ? ಯಾಕವನು ಈಗ ಆ ಸಾನ್ವಿಯ ಹಿಂದೆ ಬಿದ್ದಿದ್ದಾಳೆ? ನೋಡೋಣ, ಮತ್ತೆ ಸಿಗುವ. Thank you. Follow ಮಾಡಿ ಕಾಲ್ಪನಿಕ ಕಥಾಲೋಕ. ಮತ್ತೆ ಸಿಗುವ.